akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಇವತ್ತಿನ ಕನ್ನಡ ಕಜ್ಜಾಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬೆಳಕಿನ ಕವಿ, ಹಣತೆಯ ಕವಿ ಅಂತಾನೆ ಪ್ರಸಿದ್ಧಿ ಪಡೆದವರು ಕವಿ gsshivarudrappa ಅವರು. ಗೋವಿಂದ ಪೈ, ಕುವೆಂಪು ನಂತರ ರಾಷ್ಟ್ರಕವಿ ಮನ್ನಣೆಯನ್ನ ಪಡೆದ ಕನ್ನಡದ ಹೆಮ್ಮೆಯ ಕವಿ gsshivarudrappa ಅವರು. jss ಅಂದರೆ ಎದೆ ತುಂಬಿ ಹಾಡಿದೆನು, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಾಣದ ಕಡಲಿಗೆ, ಈ ಹಾಡುಗಳು ನೆನಪಾಗತ್ತೆ. ಬೆಳಗು ಬಾ ಹಣತೆಯನು, ವೇದಾಂತಿ ಹೇಳಿದನು ಕವನಗಳು ಕಿವಿಯಲ್ಲಿ ಮೊಳಗುತ್ತವೆ. gsshivarudrappa ಅವರು ಸಾಮಾನ್ಯರಿಗೆ ಸಾಹಿತ್ಯ ಚರಿತ್ರೆ ಬರೆದಿದ್ದಾರೆ ಅಂದರೆ ಆಶ್ಚರ್ಯ ಆಗಬಹುದು. ಅವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ನಿರ್ದೇಶಕರಾಗಿದ್ದರು. ಕನ್ನಡ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಸಮಗ್ರ ಸಾಹಿತ್ಯ ಚರಿತ್ರೆ, ಸಾಹಿತ್ಯ ವಾರ್ಷಿಕ ಯೋಜನೆಗಳನ್ನು ರೂಪಿಸಿ ನಿರ್ವಹಿಸಿದವರು. ವಿಭಿನ್ನ ಚಿಂತನಾ ಕ್ರಮದ ಸಮಚಿತ್ತದ ಕವಿ GSS, GS Shivarudrappa, doctor GS Shivarudrappa. GSS ಅವರು ಕನ್ನಡದ ಬಗ್ಗೆ ಹೇಳಿರುವ ಮಾತುಗಳು ಬಹಳ ಅರ್ಥಪೂರ್ಣ. ಕನ್ನಡ ಸಾಹಿತ್ಯ ಇಟ್ಟ ಹೆಜ್ಜೆ, ತೊಟ್ಟ ರೂಪಗಳು ಅಂತ ಅವರ ಬರಹ. ಕನ್ನಡ ಸಾಹಿತ್ಯ ಸಮೀಕ್ಷೆ ಕೃತಿಯಲ್ಲಿ ಅವರು ಇದನ್ನ ಹೇಳಿದ್ದಾರೆ. ಕನ್ನಡ ಒಂದು ಭಾಷೆಯ ಹೆಸರು ಹೌದು, ಆ ಭಾಷೆಯನ್ನು ಆಡುವ ಜನ ಬದುಕುವ ಒಂದು ನಾಡಿನ ಹೆಸರೂ ಹೌದು. ಕನ್ನಡ ನಾಡಿನ ಜನರ ಭಾಷೆ ಕನ್ನಡ. ಈ ಭಾಷೆಯನ್ನು ಆಡುವ ಜನ ಕನ್ನಡಿಗರು. ವಾಸ್ತವವಾಗಿ ನಾಡಿಗಿದ್ದ ಈ ಹೆಸರಿನಿಂದ ಜನದ ಭಾಷೆಗೆ ಈ ಹೆಸರು ಬಂತೋ ಅಥವಾ ಈ ಭಾಷೆಯಿಂದಾಗಿ ನಾಡಿಗೆ ಈ ಹೆಸರು ಬಂತೋ ಹೇಳುವುದು ಕಷ್ಟ. ಕನ್ನಡ ನಾಡು ಎಂದು ಕರೆಯಲಾಗುವ ಈ ಪ್ರದೇಶಕ್ಕೆ ಅಧಿಕೃತವಾಗಿ ಕರ್ನಾಟಕ ಎಂದು ಹೆಸರು. ಕರ್ನಾಟಕ ಎನ್ನುವುದು ಈ ನಾಡಿಗೆ ಇಂದು ಕೊಟ್ಟ ಹೆಸರಲ್ಲ, ಬಹಳ ಹಿಂದಿನಿಂದಲೂ ಇದ್ದದ್ದೇ. ಕರ್ನಾಟಕ ಎಂಬ ಹೆಸರಿನ ಉಲ್ಲೇಖ ವ್ಯಾಸರ ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, ತೀರಾ ಹಿಂದಿನ ಸಂಸ್ಕೃತ ಕೃತಿಗಳಲ್ಲಿ ಮತ್ತು ಶಾಸನಗಳಲ್ಲಿ ಈ ಹೆಸರು ಬರುತ್ತದೆ. ತಮಿಳಿನ ಬಹಳ ಹಳೆಯ ಕೃತಿಗಳಲ್ಲಿಯೂ ಕೂಡ ಕರ್ನಾಟಕ ಎಂಬ ಪದ ಕಾಣಲು ದೊರೆಯುತ್ತದೆ. ಕರುನಾಡು ಎಂಬುದು ಕರ್ನಾಟಕ ಎಂಬುದರ ಹೊಸ ರೂಪ.
ಒಟ್ಟಿನಲ್ಲಿ ಕರ್ನಾಟ, ಕರ್ನಾಟಕ, ಕರ್ನಾಟಕ, ಕರುನಾಡು ಈ ಎಲ್ಲ ಪ್ರಯೋಗಗಳೂ ಕರ್ನಾಟಕ ಎಂಬುದು ಪ್ರಾಚೀನತೆಯ ಮತ್ತು ಅರ್ಥವಂತಿಕೆಯ ದೃಷ್ಟಿಯಿಂದ ತುಂಬ ಮಹತ್ವದ ಪದವಾಗಿದೆ. ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ನಾಡು ಕನ್ನಡ. ಇದನ್ನೇ ಕವಿರಾಜ ಮಾರ್ಗದಲ್ಲಿ ಹೇಳಲಾಗಿದೆ. ಕಾವೇರಿ ನದಿಯಿಂದ ಗೋದಾವರಿವರೆಗೆ ಅವತ್ತಿನ ಕನ್ನಡ ಜನ ಇದ್ದರಲ್ಲ, ಅವರು ಹೇಗಿದ್ದರು, ಅವರು ಎಂಥವರು? ಕವಿರಾಜ ಮಾರ್ಗದ ಕವಿ ಹೇಳ್ತಾನೆ, ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲು, ಹಾಗೆ ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾಗಿ ಚತುರರು. ವಿಶೇಷ ಆಸ್ಥೆ ವಹಿಸಿ ಓದದೇ ಇದ್ದರೂ ಕೂಡ ಕಾವ್ಯ ಪ್ರಯೋಗಗಳಲ್ಲಿ ಪರಿಣತರಾದವರು. ಅಷ್ಟೇ ಏಕೆ, ಕಿರಿಯ ಮಕ್ಕಳು ಕೂಡ ವಿವೇಕವನ್ನು ಹೇಳಬಲ್ಲವರಾಗಿದ್ದರು. ಮಹಾಮೂಕರೂ ಕೂಡ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಆ ಜನ ಉತ್ತಮ ವಿಮರ್ಶಕರಾಗಿದ್ದರು. ಕೃತಿಗಳಲ್ಲಿ ಅವಗುಣ ಕಂಡರೆ ಅದನ್ನು ಮರೆಮಾಚದೆ ಎತ್ತಿ ಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಕೂಡ ಗಳಿಸಿದ್ದರು. ಕನ್ನಡ ನಾಡಿನ ಜನರು ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚೆಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳು. ಈ ಮಾತುಗಳನ್ನು ಕವಿರಾಜ ಮಾರ್ಗಕಾರ ಹೇಳಿದ್ದ. ಇದನ್ನ ಕೇಳಿದಾಗ ನಮಗೆ ಉತ್ಕಟವಾದ ಪ್ರೀತಿ, ಅಭಿಮಾನ ಪುಟಿಯುತ್ತವೆ ಎಂದಿದ್ದಾರೆ gsshivarudrappa ಅವರು. ಪಂಪನ ಕಾಲ ಕನ್ನಡ ಸಾಹಿತ್ಯದ ಬೆಳ್ಳಂಬೆಳಕಿನ ಕಾಲ. ಕನ್ನಡ ಸಾಹಿತ್ಯದಲ್ಲಿ ಪಂಪನ ಕಾಲವಾದ 10ನೆಯ ಶತಮಾನವನ್ನು ಸುವರ್ಣಯುಗ ಅಂತ ಕರೆಯಲಾಗಿದೆ. ಸಾಹಿತ್ಯ ಚರಿತ್ರೆಯ ದೃಷ್ಟಿಯಿಂದ ಇದೇ ನಮಗೆ ಪ್ರಥಮ ನವೋದಯ ಕಾಲ. ಪಂಪನಿಂದ ಹಿಡಿದು ಇವತ್ತಿನವರೆಗೆ ಕನ್ನಡ ಸಾಹಿತ್ಯ ಅವ್ಯಾಹತವಾಗಿ ಹೆದ್ದೊರೆಯಂತೆ ಹರಿದು ಬಂದಿದೆ. ಈ ಸಾಹಿತ್ಯ ಸಮೃದ್ಧಿಯಲ್ಲಿ ನಾವೆಲ್ಲ ಕನ್ನಡಿಗರು ಸದಾ ಹೆಮ್ಮೆ ಪಟ್ಟುಕೊಳ್ಳಬೇಕು. ಅನೇಕ ಸಾಹಿತ್ಯ ಸಾಧನೆಗಳು ಕನ್ನಡದಲ್ಲಿ ವಿಶಿಷ್ಟವಾಗಿ ನಡೆದಿವೆ ಅಂತಾರೆ ಕವಿ gsshivarudrappa ಅವರು. ಇದು ಕನ್ನಡದ ಮಹಿಮೆ jss ಅವರ ಮಾತಿನಲ್ಲಿ. ಇಂತಹ ಮತ್ತಷ್ಟು ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ kannadakajjaya. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್.